ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋ ಅಂತ ನೋಡೋದಾದರೆ, ಕೇಂದ್ರ ಸರ್ಕಾರದಿಂದ 50,000 ರೂಪಾಯಿಯನ್ನು ಸಿಗ್ತಾ ಇದೆ. ಹೌದು ಸ್ನೇಹಿತರೆ, ಈ ಒಂದು ಯೋಜನೆಗೆ ಅರ್ಜಿನ ಹಾಕಬೇಕಾಗುತ್ತೆ. ಇದಕ್ಕೆ ಮಹಿಳೆಯರು ಮತ್ತು ಪುರುಷರು ಇಬ್ಬರು ಕೂಡ ಈ ಒಂದು ಯೋಜನೆಗೆ ಅರ್ಜಿನ ಹಾಕ್ಬೋದಾಗಿರುತ್ತೆ. ಈ ಒಂದು ಯೋಜನೆ ರಾಜ್ಯ ಸರ್ಕಾರದಿಂದ ಬಂದಿರೋದು ಯೋಜನೆ ಅಂತ ಅಲ್ಲ, ಇದು ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂಥ ಯೋಜನೆಯಾಗಿದೆ ಸ್ನೇಹಿತರೆ. ಹಾಗಿದ್ದರೆ ಈ ಒಂದು ಯೋಜನೆ ಎಲ್ಲಿ ಅರ್ಜಿನ ಹಾಕಬೇಕು ಮತ್ತು ಇದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಮತ್ತು ಇದರ ಲಾಸ್ಟ್ ಡೇಟ್ ಏನು ಅಂತ ನೋಡೋದಾದರೆ, ಹಾಗೆ ಇದರ ಬಗ್ಗೆ ಕೂಡ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ವಿಡಿಯೋನ ಯಾರೂ ಸ್ಕಿಪ್ ಮಾಡಿ ನೋಡಬೇಡಿ, ಯಾಕಂದರೆ ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರುತ್ತೆ ಸ್ನೇಹಿತರೆ. ಹಾಗೆ ಈ ಒಂದು ಯೋಜನೆಯ ಹೆಸರು ಏನು ಅಂತ ಕೂಡ ನೀವು ಕೇಳ್ಬೋದು. ಸೊ ಅದಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಹಾಗೆ ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮ್ಮ ಒಂದು ಫೋನಿಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತೆ ಸ್ನೇಹಿತರೆ. ಸೊ ಮೊದಲನೇದಾಗಿ ಈ ಒಂದು ಯೋಜನೆ ಹೆಸರನ್ನು ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು ಯೋಜನೆ ಹೆಸರು ಬಂದುಬಿಟ್ಟು PM Svanidhi ಅಂತ ಈ ಒಂದು ಯೋಜನೆ ಹೆಸರಾಗಿರುತ್ತೆ ಸ್ನೇಹಿತರೆ. ಇದು ಶಾರ್ಟ್ ಫಾರ್ಮಲ್ಲಿ ಇದೆ ಸ್ನೇಹಿತರೆ. ಈ ಒಂದು ಯೋಜನೆ 2020 ಜನವರಿ 1ನೇ ತಾರೀಕಿನಿಂದ ಜಾರಿಗೆ ಬಂದಿತ್ತು. ಈಗಾಗಲೇ 2024 ಫೆಬ್ರವರಿ ತಿಂಗಳಲ್ಲಿ ಇದ್ದೀವಿ ಅಂತ ಕೇಳಿದರೆ, ಸೊ ಇವಾಗ 3 ವರ್ಷ ಕಳೆದೋಗಿದೆ ಸರ್ ಅಂತ ನೀವು ಕೇಳ್ಬೋದು. ಸೊ ಇದಕ್ಕೆ ಯಾವುದೇ ಪ್ರಾಬ್ಲಮ್ ಕೂಡ ಇಲ್ಲ. ಇದರ ಲಾಸ್ಟ್ ಡೇಟ್ ಏನು ಅಂತ ನೋಡೋದಾದರೆ, 2024 ಡಿಸೆಂಬರ್ ತನಕ ಈ ಒಂದು ಟೈಮಿಂಗ್ ಇರುತ್ತೆ ಸ್ನೇಹಿತರೆ. ಈ ಒಂದು ಅರ್ಜಿನ ಬೇಗ ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಸೊ ಇದಾದಮೇಲೆ ಇದರ ನೆಕ್ಸ್ಟ್ ಡಾಕ್ಯುಮೆಂಟ್ಸ್ ಏನು ಅಂತ ನೋಡೋದಾದರೆ, ಮೊದಲನೇದಾಗಿ ನಿಮ್ಮ ಒಂದು ಆಧಾರ್ ಕಾರ್ಡ್, ಹಾಗೆ ನಿಮ್ಮ ವೋಟರ್ ID ಕೂಡ ಬೇಕಾಗುತ್ತೆ. ಇದಾದ ನಂತರ ಲೆಟರ್ ಆಫ್ ರೆಕಮೆಂಡೇಷನ್ ಅಂತ ಈ ಒಂದು LOR ಅಂತ ಕೂಡ ಕರೀತಾರೆ. ಸೊ ಇದು ಹೇಗೆ ಮಾಡಿಸ್ಕೋಬೇಕಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಒಂದು ಯೋಜನೆಗೆ ವಯಸ್ಸು ಬಂದುಬಿಟ್ಟು 18 ವರ್ಷ ಮೇಲ್ಪಟ್ಟಿರಬೇಕು. ಈ ಯೋಜನೆಯ 50,000 ರೂಪಾಯಿಯನ್ನು ಒಮ್ಮೆ ಇಲ್ಲಿಗೆ ಕೊಡಲ್ಲ. ಹಾಗಿದ್ದರೆ ಯಾವ ರೀತಿ ಕೊಡ್ತಾರೆ ಅಂತ ನೀವು ಕೇಳ್ಬೋದು ಮತ್ತು ಎಲ್ಲಿ ಕೊಡ್ತಾರೆ ಅಂತ ನೀವು ಮೊದಲನೇದಾಗಿ ಕೇಳ್ಬೋದು. ಈ ಒಂದು ಯೋಜನೆಯ ಅಮೌಂಟನ್ನು ಬ್ಯಾಂಕಿಗಳಲ್ಲಿ ಕೊಡ್ತಾರೆ. ಉದಾಹರಣೆಗೆ ಕರ್ನಾಟಕ ಬ್ಯಾಂಕ್ ಕೂಡ ಕೊಡ್ಬೋದು. ಮತ್ತು ಈ ಒಂದು ಯೋಜನೆ ಎಲ್ಲಿ ಅರ್ಜಿನ ಸಲ್ಲಿಸಬಹುದು ಅಂತ ನೀವು ಕೇಳೋದಾದರೆ, ಸೇವಾ ಸಿಂಧು ಲಾಗಿನ್ ಯಾರ ಹತ್ರ ಇರುತ್ತೋ, ಸೊ ಅಂಥವ್ರ ಹತ್ರ ಹೋಗಿ PM Svanidhi ಅಂತ ಯೋಜನೆ ಬಗ್ಗೆ ಮಾಹಿತಿ ಕೊಟ್ಟರೆ ಅವರು ಈ ಒಂದು ಯೋಜನೆ ಅರ್ಜಿನ ಹಾಕ್ಕೊಡ್ತಾರೆ. ಸೊ ಇದಾದಮೇಲೆ ನಿಮಗೆ ಈ ಒಂದು 50,000 ರೂಪಾಯಿಯನ್ನು ಒಟ್ಟಿಗೆ ಕೊಡೋದಿಲ್ಲ, ಹಂತ ಹಂತವಾಗಿ ಕೊಡ್ತಿದ್ದಾರೆ. ಮೊದಲನೇದಾಗಿ ಈ ಒಂದು ಹಂತದಲ್ಲಿ 10,000 ರೂಪಾಯಿಯನ್ನು ಕೊಡ್ತಾರೆ. ಈ ಒಂದು 10,000 ರೂಪಾಯಿಯನ್ನು ಎಷ್ಟು ತಿಂಗಳಲ್ಲಿ ಕಟ್ಟಬೇಕು ಅಂತಂದರೆ, ನೀವು ಒಂದು ವರ್ಷದಲ್ಲಿ ಈ ಒಂದು ಅಮೌಂಟನ್ನು ಕಟ್ಟಬೇಕಾಗುತ್ತೆ. ಈ ಒಂದು ಟೈಮಿಂಗಲ್ಲಿ ಕಟ್ಟದಿದ್ದರೆ ಮತ್ತೆ ನಿಮಗೆ ಮುಂದಿನ ಕಂತಿನ ಅಮೌಂಟನ್ನು ಕೊಡೋದಿಲ್ಲ. ಈಗ ಒಂದು ವರ್ಷದಲ್ಲಿ 10,000 ರೂಪಾಯಿಯನ್ನು ನೀವೇನಾದರೂ ಕಟ್ಟಿದರೆ ಆದರೆ ಮತ್ತೆ ನಿಮಗೆ 20,000 ರೂಪಾಯಿಯನ್ನು ಕೊಡ್ತಾರೆ. ಈ ಒಂದು 20,000 ರೂಪಾಯಿಯನ್ನು 18 ತಿಂಗಳಲ್ಲಿ ಕಟ್ಟಬೇಕಾಗುತ್ತೆ. ಈ ಒಂದು ಯೋಜನೆಯಲ್ಲಿ 18 ತಿಂಗಳಲ್ಲಿ ನೀವು ಕಟ್ಟಿದ್ರೆ ಆದರೆ ನಿಮಗೆ ಮತ್ತೆ ಮೂರನೇ ಕಂತಿನಲ್ಲಿ 50,000 ರೂಪಾಯಿಯನ್ನು ಕೊಡುತ್ತಾರೆ. ಹಾಗೆ ಈ ಒಂದು ಮಾಹಿತಿ ಕೇಂದ್ರ ಸರ್ಕಾರದಿಂದ ಬಂದಿದೆ ಸ್ನೇಹಿತರೆ. ಸೊ ಇನ್ನೊಂದು ಹೇಳೋದೇ ಮರ್ತಿದ್ದೆ. ಸೊ LOR ಹೇಗೆ ಮಾಡಿಸಬೇಕು ಅಂತ ಕೇಳೋದಾದರೆ, ನಿಮ್ಮ ಒಂದು ಗ್ರಾಮ ಪಂಚಾಯತಿಗೆ ಹೋಗಿ ನೀವು ಏನು ಕೆಲಸ ಮಾಡ್ತೀರಾ ಅಂತ ಹೇಳಿದರೆ ಆ ಒಂದು ವರ್ಕಿನಲ್ಲಿ ನಿಮಗೆ LOR ನಂಬರನ್ನು ಕೊಡ್ತಾರೆ. ಸೊ ಆ ಒಂದು LOR number ಇದ್ದರೆ ಸಾಕು ಕೂಡ ನಿಮ್ಮ ಒಂದು PM ಸ್ವ ಯೋಜನೆಗೆ ಅರ್ಜಿನ ಹಾಕಬಹುದಾಗಿರುತ್ತೆ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ಒಂದು ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.